ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ನೀನೇ ಕರ್ಮ, ನೀನೇ ಧರ್ಮ, ನೀನೇ ಮರ್ಮ, ನೀನೇ ಪ್ರೇಮ. ನಿಮ್ಮ ಜೀವನ ಮಾಲೀಕ ನಾನು, ನಿಮ್ಮ ಪಾಲಿನ ಸೇವಕ ನಾನು. ನನಗೇನು ಹೆಸರಿಲ್ಲ, ಹೆಸರಲ್ಲಿ ನಾನಿಲ್ಲ. ಕಣ ಕಣ ಕಣದೊಳಗೆ ಕುಳಿತಿರುವೆ.
ಮುಕುಂದ ಮುರಾರೇ, ಮುಕುಂದ
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು. ಗುಡಿಯ ಕಟ್ಟಿದ ಬಡವನೆದೆಯ ಗುಡಿಯಲ್ಲಿರುವೆ ನಾನು. ಬೆಳೆಯ ನಡುವೆ ರೈತ ಬಸಿದ ಬೆವರಲ್ಲಿರುವೆ ನಾನು. ಕೆಲಸ ನಿನದೆ, ಫಲವು ನಿನದೆ, ಛಲದ ಒಡೆಯ ನೀನು. ಇದನ್ನು ಮರೆತು ನನಗೆ ನಮಿಸಿ ಶ್ರಮವ ಪಡುವೆ ನೀನು. ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ. ನನ್ನ ಒಲಿಸಲು ಮರುಳ, ಇರೋ ಮಾರ್ಗವು ಸರಳ. ನನ್ನ ಸೇರಲು ದಾರಿಯು ನೂರು, ಅದಕ್ಕೆ ತಕೆ ತಕರಾರು.
ನಮಸ್ಕಾರ, ನಾನು ನಿಮ್ಮ ಉಪೇಂದ್ರ ಮಾತಾಡ್ತಿದ್ದೀನಿ. ಮುಕುಂದ ಮುರಾರಿ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ಡಿ ಬೀಟ್ಸ್ನ ಸಬ್ಸ್ಕ್ರೈಬ್ ಮಾಡಿ.
ಕಲೆಯಿಂದ ಶಿಲೆಗೆ ಕೊಂಚಾರತಿ, ಪ್ರತಿಯೊಂದರಲ್ಲೂ ಅವನ ಭಕ್ತಿ. ಒಲವಿಂದ ತಾನೇ ಸುಖ ಸಂಪತ್ತಿ. ನಿಮ್ಮ ಕರೆಯ ನಂಬಿ ನನ್ನಡೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಕಾಲನ ಎಲ್ಲರೂ ಜೀವಂತಿಸಿ. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಗಾಗಿಸು ಹೇ ಶಾರದೆ.
ಧನ್ಯವಾದಗಳು. 24 ಇಂದು ಜವಾಹರ್ಲಾಲ್ ನೆಹರೂರವರ ಹುಟ್ಟಿದ ದಿನ. ಇವರು ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಅದಕ್ಕಾಗಿ ಈ ದಿನವನ್ನು ಮಕ್ಕಳ ದಿನಾಚರಣೆ ಎಂದು ಕರೆಯುತ್ತಾರೆ. ಹಾಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದ ಲಕ್ಷ್ಮೀನಾರಾಯಣ್ ಸರ್ ರವರಿಗೆ ನನ್ನ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಶಾಲೆಯ ಶಿಕ್ಷಕಿಯರಾದ ನಮ್ಮ ಮೇಡಮ್ ಅವರಿಗೂ ನಮ್ಮ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಶಾಲೆಯ ಶಿಕ್ಷಕಿಯರಾದ ರಶಿತಾ ಮೇಡಮ್ ರವರಿಗೂ ನಮ್ಮ ಪರವಾಗಿ ಹಾಗೂ ಶಾಲೆಯ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಶಾಲೆಯ ನಲಿ ಕಲಿ ಮೇಡಮ್ ರವರಿಗೂ, ಉಮಾ ಮೇಡಮ್ ರವರಿಗೂ ನಮ್ಮ ಪರವಾಗಿ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಶಾಲೆಯ ಅಡಿಗೆ ಸಿಬ್ಬಂದಿರವರಿಗೂ ನಮ್ಮ ಪರವಾಗಿ ಹಾಗೂ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ನನ್ನ ನೆಚ್ಚಿನ ಗೆಳತಿಯರಿಗೂ ನನ್ನ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಧನ್ಯವಾದಗಳು.
ಮಕ್ಕಳ ದಿನಾಚರಣೆ ಪ್ರಯುಕ್ತ 6 ಮತ್ತು 7ನೇ ತರಗತಿ ಮಕ್ಕಳಿಗೆ ಆಶುಭಾಷಣ ಸ್ಪರ್ಧೆ. ಮೊದಲನೇದಾಗಿ ಈಗ ಮೊದಲ ಒಂದು ಚೀಟಿಯನ್ನ ನಮ್ಮ ತರಗತಿ ವಿದ್ಯಾರ್ಥಿನಿ ಕುಸುಮಾರವರು ಎತ್ಕೊಂಡು ಅದ್ರ ಬಗ್ಗೆ ಒಂದೆರಡು ವಿಚಾರಗಳು ಮಾತಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಶಾಲಾ ಕೈತೋಟ.
ಇವರು ಸಿಕ್ಕಿರುವಂಥ ವಿಷಯ ಶಾಲಾ ಕೈತೋಟ.
ಶಾಲಾ ಕೈತೋಟ. ನಾವು ನಮ್ಮ ಶಾಲೆಯಲ್ಲಿರುವ ಶಾಲಾ ಕೈತೋಟಗಳನ್ನ, ಶಾಲಾ ಕೈತೋಟ ಅಂತಂದ್ರೆ ಏನು ಅಂತಂದ್ರೆ ಕೃಷಿ ಬಗ್ಗೆ ಶಾಲಾ ಕೈತೋಟಗಳಿಗೆ. ಈಗ ಇತ್ತೀಚಿನ ದಿನಗಳಲ್ಲಿ ಯಾರು ಕೂಡ ನೀರನ್ನ ಎಲ್ಲ ಒಣಗಿಸ್ತಾ ಇದ್ದಾರೆ. ಆಮೇಲೆ ಯಾರು ಕೂಡ ಒಂದು ಗಿಡನ ನೆಡ್ತಿಲ್ಲ, ಯಾರು ಕೂಡ ಒಂದು ಗಿಡನೂ ಕೂಡ ನೆಡ್ತಿಲ್ಲ. ಯಾವಾಗೆಲ್ಲ ಜಾಸ್ತಿ ಮರಗಳನ್ನ ಬೆಳೆಸ್ತಿದ್ರು, ನೀರನ್ನ ಹಾಕ್ತಿದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಯಾರು ಕೂಡ ಗಿಡನ ನೆಡೋದೇ ಆಗ್ಲಿ, ನೀರ್ ಹಾಕೋದೇ ಆಗ್ಲಿ, ಯಾರು ಕೂಡ ಈ ಒಂದು ಇದನ್ನ ಮಾಡ್ತಿಲ್ಲ. ಯಾಕೆ ಹೇಳಿ, ಈಗ ಇತ್ತೀಚಿನ ದಿನಗಳೆಲ್ಲ ಮರಗಳನ್ನೆಲ್ಲ ಕಡಿತಿದ್ದಾರೆ. ಅದ್ ಯಾಕೆ ಅಂತಂತಂದ್ರೆ ಕಾರ್ಖಾನೆಗಳನ್ನ ನಿರ್ಮಾಣ ಮಾಡೋದಕ್ಕೆ. ನಮ್ಮ ಶಾಲೆಯಲ್ಲಿ ಇರುವಂತಹ ಕೈತೋಟಗಳನ್ನ ಯಾರಿಗೆ ವಹಿಸಿರ್ತಾರೆ? ನಮ್ಮ ಒಂದು ಶಾಲೆಯಲ್ಲಿ ಯಾರಿಗಾರು ಒಬ್ರಿಗೆ ವಹಿಸಿರ್ತಾರೆ. ಅವರು ತನ್ನದೇ ಆದ ತಂಡಗಳನ್ನ ಕರೆದುಕೊಂಡು ಒಂದು ಗಿಡನ ನೆಡೋದಾಗ್ಲಿ, ಈಗ ಒಂದು ಟೊಮೊಟೊ ಗಿಡ ನೆಟ್ಟಿದ್ರೆ ಅದು ಸಾಂಬಾರ್ಗೆಲ್ಲ ಉಪಯೋಗ ಆಗುತ್ತೆ. ಈಗ ಒಂದು ಹೀರೆಕಾಯಿ ಗಿಡ ನೆಟ್ಟಿದ್ರೆ ಹೀರೆಕಾಯಿಗೆಲ್ಲ ಒಂದು ಸಾಂಬಾರ್ಗೆ ಹಾಕೋದಂಥದ್ದೇ ಆಗಿರ್ತೈತೆ. ಈಗ ಕೊತ್ಮರಿ ಹಾಕಿದ್ರೆ, ಈಗೆಲ್ಲ ರೈಟ್ಗಳು ಜಾಸ್ತಿ ಜಾಸ್ತಿ ಆಯ್ತಾ ಇದೆ. ಒಂದು ಕೊತ್ಮರಿ ಹಾಕಿದ್ರೆ ಆ ಕೊತ್ಮರಿಯನ್ನ ನಾವು ಸಾಂಬಾರ್ಗೆ ಉಪಯೋಗಿಸ್ಬೋದಲ್ವಾ? ಯಾರು ಕೂಡ ಇತ್ತೀಚೆ ಈಗ ಹಾಕಿದ್ರಿ, ಹಾಕಾದ್ಮೇಲೆ ಅದ್ ಬಿಟ್ಬಿಡ್ತೀರಾ? ಯಾರು ಒಬ್ರಾದ್ರೂ ನೀರ್ ಹಾಕ್ತೀರಾ? ಒಬ್ರು ನೀರ್ ಹಾಕಲ್ಲ. ಅದು ಹಾಕಿದ್ರಿ, ಅದ್ ಹಾಕಿದ್ರೆ ಅದ್ ಹಂಗೆ ಇರ್ಬೇಕು. ನೀರು ಮಾತ್ರ ಒಬ್ರು ಹಾಕಲ್ಲ. ಅದ್ರ ಜೊತೆಗೆ ಅವಾಗೆಲ್ಲ ಒಂದ್ ಸ್ವಲ್ಪ ನೀರಾದ್ರೂ ಹಾಕ್ತಿದ್ರಿ. ಇವಾಗ ಅದು ಒಣಗೋಯ್ತಿದ್ರು ನೋಡ್ದವ್ರು ಹಂಗೆ ತಲೆ ತಗ್ಗಿಸ್ಕೊಂಡು ಹೋಯ್ತೀರಾ. ಅದು ನೀರು ಒಂದು ಇಲ್ಲಿಂದ ಇಲ್ಲಿಗೆ ನೀರ್ ಹಾಕಿಸೋದ್ ನೀವು ಸಾವ್ದೋಯ್ತೀರಾ? ಇಲ್ಲ ತಾನೆ? ಸಾವ್ದೋದ್ ಅದ್ ಆಗಲ್ಲ ಅಂತಂದ್ರೂ ಒಬ್ರು ಕೂಡ ನೀರ್ ಹಾಕಲ್ಲ. ಇಷ್ಟು ಮಾತನಾಡಲು ಅವಕಾಶ ನೀಡಿರುವಂತಹ ಎಲ್ಲರಿಗೂ ಧನ್ಯವಾದಗಳು.
ಇರುವ ವಿಷಯ ಸಾರಿಗೆ ಸಂಪರ್ಕ. ಸಾರಿಗೆಯಲ್ಲಿ ಮೂರು ವಿಧಗಳಿವೆ: ಭೂ ಸಾರಿಗೆ, ಜಲ ಸಾರಿಗೆ, ವಾಯು ಸಾರಿಗೆ. ಭೂ ಸಾರಿಗೆ ಎಂದರೆ ನೆಲದ ಮೇಲೆ ಚಲಿಸುವ ವಾಹನಗಳನ್ನು ನಾವು ಭೂ ಸಾರಿಗೆ ಎನ್ನುತ್ತೇವೆ. ಜಲ ಸಾರಿಗೆ ಎಂದರೆ ನೀರಿನಲ್ಲಿ ಚಲಿಸುವ ಈ ಥರ ಬೋಟ್ಗಳನ್ನ ನಾವು ಜಲ ಸಾರಿಗೆ ಎನ್ನುತ್ತೇವೆ. ವಾಯು ಸಾರಿಗೆ ಎಂದರೆ ಆಕಾಶದಲ್ಲಿ ಹಾರುವಂತಹ ವಿಮಾನ, ಹೆಲಿಕಾಪ್ಟರ್ ಈ ಥರ ವಸ್ತುಗಳ, ಈ ಥರ ವಾಹನ.
ನನಗೆ ಸಿಕ್ಕಿರುವ ವಿಷಯ ಅರಣ್ಯ. ಅರಣ್ಯ ಅಂದರೆ ಮರಗಿಡಗಳನ್ನು ಬೆಳೆಸಬೇಕು. ಮರಗಳನ್ನು ಕಡಿಯೋದ್ರಿಂದ ನಮಗೆ ಪ್ರಾಣಿಗಳು ನಮಗೆ ನಾಶ ಮಾಡಿದರೆ ನಮಗೆ ಆಹಾರ ಸಿಗೋದಿಲ್ಲ ಮತ್ತು ಗಾಳಿ ಸಿಗೋದಿಲ್ಲ. ಮರಗಳಿಂದಲೇ ನಮಗೆ ಊಟ ಎಲ್ಲ ಸಿಗೋದು. ಮರ ಕಡ್ದಾಕ್ಬಿಟ್ರೆ ನಮಗೆ ನೆರಳು ಸಿಗಲ್ಲ, ಪ್ರಾಣಿಗಳಿಗೆ ಆಹಾರಗಳು ಸಿಗಲ್ಲ.
ನನಗೆ ಸಿಕ್ಕಿರೋ ವಿಷಯ ಪರಿಸರ ಮಾಲಿನ್ಯ. ಅಂದರೆ ಪರಿಸರವನ್ನು ಈಗ ಇದು ಕಾರ್ಖಾನೆ, ನಾವು ಪರಿಸರ ಮಾಲಿನ್ಯ ಮಾಡೋದ್ರಿಂದ ಇದು ಗಾಳಿಯ ವಾತಾವರಣದಿಂದ ಆರೋಗ್ಯ ಕೆಡುತ್ತದೆ. ಮತ್ತೆ ಮರ ಗಿಡ ಕಡಿಯುವುದರಿಂದ ನಮಗೆ ಇದು ಗಾಳಿ ಸಿಗುವುದಿಲ್ಲ. ಆಮೇಲೆ ಕಾರ್ಖಾನೆಯಿಂದ ಇದು ನೀರಿಗೆ ಮಾಲಿನ್ಯ ಮಾಡುತ್ತಿದ್ದಾರೆ.
ಕೈ ಕಟ್ರೆ, ಕೈ ಕಟ್ರೆ ಎಲ್ಲ.
ನನಗೆ ಸಿಕ್ಕಿರುವ ವಿಷಯ ಶಿಸ್ತು ಪಾಲನೆ. ನಾವು ಶಿಸ್ತಿನಿಂದ ಶಾಲೆಗೆ ಬರಬೇಕು, ಗುರುಗಳಿಗೆ ಗೌರವಿಸಬೇಕು.
ಪೃಥ್ವಿ, ಬಾ ಮುಂದೆ. ನಿಮ್ಗೆ ಹೊಡಿತೀನಿ, ಹಿಂದೆ ಕೂರ್ಸ್ಕೊಂಡು.
ನನಗೆ ಸಿಕ್ಕಿರುವ ವಿಷಯ ಕೃಷಿ. ಎಂದರೆ ರೈತ ಬೆಳೆ ಬೆಳೆದರೆ ಮಾತ್ರ ನಮಗೆ ಆಹಾರ ಸಿಗುತ್ತದೆ.
ನನಗೆ ಸಿಕ್ಕಿರುವ ವಿಷಯ ರಾಷ್ಟ್ರೀಯ ಹಬ್ಬಗಳು. ನಮ್ಮ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ ಹಬ್ಬಗಳನ್ನು ಆಚರಿಸುತ್ತೇವೆ. ರಾಷ್ಟ್ರೀಯ ಹಬ್ಬ. ನಮ್ಮ ಶಾಲೆಯಲ್ಲಿ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿಯನ್ನು ಆಚರಿಸುತ್ತೇವೆ.
ನನಗೆ ಸಿಕ್ಕಿರುವಂತಹ ವಿಷಯ ಜಲಮಾಲಿನ್ಯ. ನಾವು ಒಂದು ವಾರ ಊಟ ಮಾಡದಿಲ್ಲದಿದ್ದರೂ ಬದುಕಬಲ್ಲದು, ಆದರೆ ಒಂದು ದಿನ ನೀರಿಲ್ಲದೆ ಬದುಕಲಾರದು. ಇತ್ತೀಚಿನ ದಿನಗಳಲ್ಲಿ ನೀರನ್ನೆಲ್ಲ ಮಾಲಿನ್ಯ ಮಾಡ್ತಿದ್ದಾರೆ. ಹೆಂಗ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಪ್ಲಾಸ್ಟಿಕ್ಗಳನ್ನೆಲ್ಲ ಕೆರೆ ಕಟ್ಟೆಗಳಿಗೆ ಹಾಕೋದಾಗ್ಲಿ ಅಥವಾ ಕಸ ಕಡ್ಡಿಗಳನ್ನ ಹಾಕೋದಾಗ್ಲಿ, ಇದರಿಂದ ನೀರು ತುಂಬಾ ಮಾಲಿನ್ಯ ಆಯ್ತೈತೆ. ಈ ಮಾಲಿನ್ಯನ ಹೆಂಗ್ ತಡೆಗಟ್ಟೋದು ಅಂತ ಅಂತಂದ್ರೆ, ಪ್ಲಾಸ್ಟಿಕ್ಗಳನ್ನ ಕಡಿಮೆ ಮಾಡಬೇಕು, ಕಸ ಕಡ್ಡಿಗಳನ್ನ ಹಾಕ್ಬಾರ್ದು, ಆಮೇಲೆ ಜಾನುವಾರುಗಳನ್ನ ನೀರಲ್ಲಿ ತೊಳಿಬಾರ್ದು, ಅಂತಂದ್ರೆ ಕೆರೆಗಳಲ್ಲಿ ತೊಳಿಬಾರ್ದು, ಪಾತ್ರೆಗಳನ್ನೆಲ್ಲ ಕೆರೆಗಳಲ್ಲಿ ತೊಳಿಬಾರ್ದು. ಆಮೇಲೆ ಈಗ ನಾವು ಉದಾಹರಣೆ ಕೊಡ್ತೀನಿ ಅಂತಂದ್ರೆ, ನೀರು ತುಂಬಾ ಮಾಲಿನ್ಯ ಮಾಡ್ತಿದ್ದಾರೆ. ಏನ್ ಉದಾಹರಣೆ ಕೊಡ್ತೀನಿ ಅಂತಂದ್ರೆ, ಕರೆಂಟ್ ಸ್ವಿಚ್ ಆನ್ ಆಗಿರ್ತೈತೆ. ಅದು ಯಾಕೆ ಕರೆಂಟ್ ಯಾವಾಗಲೂ ನೀವು ಆಫ್ ಮಾಡ್ತೀರಾ? ಯಾಕೆ ಹೇಳಿ? ಅದು ಕರೆಂಟ್ ಬಿಲ್ ಬರ್ತೈತೆ, ಅದಕ್ಕೆ ಕಾಸು ದುಡ್ಡು ಕಟ್ಟಬೇಕು, ಅದಕ್ಕೇನೆ ನೀವು ಆಫ್ ಮಾಡ್ತೀರಾ. ಅದೇ ನೀರಾದ್ರೆ ನೀರು ಈಗ ಬಕೆಟ್ಗೆಲ್ಲ ಹಿಡ್ದಾಯ್ತು, ಚರಂಡಿಗೆ ಹಾಕ್ತೀರಾ. ಯಾಕೆ ಹಾಕ್ತೀರಾ ಅದನ್ನ? ಅದು ಪಂಚಾಯತಿಯಿಂದ ಕೊಡೋದು, ಅದಕ್ಕೆ ನಾವು ಯಾವುದೇ ದುಡ್ಡನ್ನು ಕಟ್ಟಲ್ಲ. ಅದಕ್ಕೇನೆ ನೀವು ನೀರನ್ನ ಮಾಲಿನ್ಯ ಮಾಡ್ತಿದ್ದೀರಾ. ನೋಡಿದಿರಲ್ವಾ? ಆ ನೀರು ಹೋಗಿ ಚರಂಡಿ ಎಲ್ಲ ಮಾಲಿನ್ಯ ಆಗಿ ಅದು ಎಲ್ಲಿ ಸೇರ್ಕತೈತೆ? ಕೆರೆ ಕಟ್ಟೆಗಳಿಗೆ ಸೇರ್ಕತೈತೆ. ಆಗಿನ ಕಾಲದಲ್ಲೆಲ್ಲ ಕೆರೆ ಕಟ್ಟೆಗಳಲ್ಲಿ ನೀರನ್ನು ಕುಡಿತಿದ್ರು. ಈಗೆಲ್ಲ ಫಿಲ್ಟರ್ ವಾಟರ್. ಫಿಲ್ಟರ್ ವಾಟರ್ ಇಂದ ನಮ್ಮ ಮೂಳೆ ಸವೆತ ಕೂಡ ಉಂಟಾಗ್ತೈತೆ. ಇದನ್ನ ಯಾರು ನೋಡ್ತಿಲ್ಲ, ಯಾಕಂದ್ರೆ ನೀರನ್ನ ತುಂಬಾ ಮಾಲಿನ್ಯ ಮಾಡ್ತಿದ್ದಾರೆ. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಿರುವಂತಹ ಎಲ್ಲರಿಗೂ ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿನಿಗೊಳಿಸಿದ ಕಾರಣವಾದ ಲಕ್ಷ್ಮೀನಾರಾಯಣ ಸರ್ ರವರಿಗೂ ಈ ವೇದಿಕೆ ಪರವಾಗಿ ವಂದನೆಗಳು.
ಹಾಗೂ ಶಾಂಭವಿ ಮೇಡಮ್ ರವರಿಗೂ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳು. ಹಾಗೂ ರಕ್ಷಿತಾ ಮೇಡಮ್ ರವರಿಗೂ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳು. ನಲಿಕಲಿ ಶಿಕ್ಷಕಿಯಾದ ಉಮಾ ಮೇಡಮ್ ರವರಿಗೂ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳು. ಎಲ್ಲ ಪುಟಾಣಿಗಳಿಗೂ, ಈ ಗೆಳೆಯ ಗೆಳತಿಯರಿಗೂ ನನ್ನ ಪರವಾಗಿ ವಂದನೆಗಳು.
ಮ್ಯಾಮ್, ಒಂದು ನಿಮಿಷ. ಏ, ಇಲ್ಲಿಗೆ, ಇಲ್ಲಿವರೆಗೂ ಬರಬೇಕು.
ಅವ್ನು ಕನ್ಫ್ಯೂಷನ್ ಮಾಡ್ತೀನಿ, ನಾಳೆ ಮುಂದಕ್ಕೆ ಹೋಗ್ತಾವ. ನಗೋದಾ ಅಥವಾ ಅರ್ಥ ಮಾಡ್ಕೊಳ್ಳೋದ? Ready, one, two, three, start.
ಏಯ್, ಹೋಗಿನ ಹಿಂದೆ ಹೋಗು ನೀನು, ಅಲ್ಲಿವರೆಗೂ ಮುಟ್ಸೇ ಇಲ್ಲ. ಏಯ್, ನಡೀರಿ ಅಲ್ಲಿಗೆ. ನವ್ಯ.
ಮಕ್ಕಳೇ, ಇದು ನಿಮ್ಮ ಪುಟಾಣಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪುಟಾಣಿಗಳಿಗೋಸ್ಕರ ಇರುವಂಥ ಆಟ ಇದು. ಆಡಿಸ್ತಾ ಇರುವಂಥ ಆಟ, ಎಲ್ಲ ಶಿಕ್ಷಕ ಬಂಧುಗಳು ಸೇರ್ಕೊಂಡು. ಇದು ಮ್ಯೂಸಿಕಲ್ ಚೇರು. ಈ ಆಟದಲ್ಲಿ ಏನಪ್ಪ ಅಂದ್ರೆ ಒಬ್ರೊಬ್ರು ತಳ್ಳಿ ಇದು ಮಾಡೋದು, ನೀವು ಚೇರ್ ಮಾಡೋದು ಬೇಡ ಮಕ್ಕಳೇ. ಆರಾಮಾಗಿ ಸಿಗ್ತಾ ಆರಾಮಾಗಿ ಪಡ್ಕೊಳ್ಳಿ, ನಿಮ್ಮ ಪ್ರಯತ್ನ ಇರಲಿ. ಆಯ್ತಾ ಮಕ್ಕಳೇ? ಯಾರು ಬೇಜಾರು ಮಾಡ್ಕೋಬೇಡಿ. ಆರಂಭ.
ಬೆಸ್ಟ್ ಅವ್ರು ಹೇಳ್ಬೇಕು, ನೀನೆಲ್ಲ ಹೇಳೋದು.
ಹಾ, ಓಕೆ.
ಅಲ್ಲಿ ಮ್ಯೂಟ್ ಮಾಡಬೇಕು, ಅಲ್ಲಿ ಸ್ಟಾಪ್ ಮಾಡಬೇಕು.
ಇವತ್ತು ಮಕ್ಕಳ ದಿನಾಚರಣೆ ಪ್ರಯುಕ್ತ ಬೆಳಗಿನ ಅವಧಿಯಲ್ಲಿ ಅಲ್ಲಿಂದ ಕೂಡ ಆರಂಭವಾದಂಥ ಕಾರ್ಯಕ್ರಮ ಇವತ್ತು ಸಂಜೆ ಆದರೂ ಕೂಡ ನಡೀತಾ ಇದೆ, ಹೌದಲ್ಲಪ್ಪ? ಬೆಳಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಇತ್ತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಕಾರ್ಯಕ್ರಮ ಜೊತೆ ಜೊತೆಯಲ್ಲಿ ಆಶುಭಾಷಣ ಸ್ಪರ್ಧೆ ಇತ್ತು, ಹೌದಲ್ಲ? ಒಂದಷ್ಟು ಸಾಕಷ್ಟು ಮಕ್ಕಳುಗಳು ಆಶುಭಾಷಣ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ, ಅದರಲ್ಲೂ ಕೂಡ ವಿಜೇತರಾಗಿದ್ರಿ. ತದನಂತರದಲ್ಲಿ musical chair, spoon and lemon, ಆಮೇಲೆ ಏನು ಮೇಡಮ್ ಇದು ಕಪ್ಪೆ ಕಪ್ಪೆ ಪ್ರೋಗ್ರೆಸ್, ಇವೆಲ್ಲ ಕೂಡ ಆಟ ಆಡಿದ್ರಿ ಮಕ್ಕಳೇ. ಇನ್ನೂ ಸಾಕಷ್ಟು ಆಟಗಳನ್ನ ಆಡಿಸ್ಬೇಕಿತ್ತು. ಮಳೆ ಬಂದಿದ್ರಿಂದ ಆ ಮಳೆ ಬರುವಂತಹ ಅವಧಿಯನ್ನು ನಾವೇನು ಮಾಡಿದ್ವು, ಹಳೆ ಊರಿನ ಹಾಲು ಉತ್ಪಾದಕರ ಸಹಕಾರ ಸಂಘ ಶೀತಲೀಕರಣ ಘಟಕಕ್ಕೆ ನಾವು ಭೇಟಿ ನೀಡಿದ್ವು, ಹೌದಲ್ಲ ಮಕ್ಕಳೇ? ಇವೆಲ್ಲ ಇವತ್ತೇನಪ್ಪ ಅಂದರೆ ನಮ್ಮ ಶಿಕ್ಷಕ ಬಂಧುಗಳಿಗೆ ಒಂದು ಆಸೆ ಇತ್ತು, ಎಲ್ಲ ಮಕ್ಕಳುಗಳಿಗೂ ಕೂಡ ಏನಾದರೂ ಒಂದು ಬಹುಮಾನ ರೀತಿಯಲ್ಲಿ ಉಡುಗೊರೆಯನ್ನು ಕೊಡಬೇಕು ಈ ಒಂದು ದಿನ ಮಕ್ಕಳ ದಿನಾಚರಣೆ ಪ್ರಯುಕ್ತ ಅಂತ. ಪಾಪ ಅವರೆಲ್ಲ ಒಂದು ಎಲ್ಲರಿಗೂ ಕೂಡ ಒಂದು ಜಾಮೆಟ್ರಿ ಕೊಡ್ತೀನಿ ಈ ಥರ ಎಲ್ಲ ಹೇಳ್ತಾ ಇದ್ರು. ಆದರೆ ನಾನೇ ಕೂಡ ಬೇಡ ಮೇಡಮ್, ಎಲ್ಲರಿಗೂ ಅದು ಗೆದ್ದೋರ್ಗೆ ಮಾತ್ರ ಕೊಡುವಂತೆ ಮುಂದಿನ ದಿನಗಳಲ್ಲಿ, ಈಗ ಸದ್ಯಕ್ಕೆ ಏನಾದರೂ ಒಂದು ಸಣ್ಣದಾಗಿ ಒಂದು ಉಡುಗೊರೆ ಕೊಡಿ ಅಂತ ಹೇಳಿದ್ಕೆ ಮತ್ತು ಎಲ್ಲರೂ ಕೂಡ ನಮ್ಮ ಏನು ಮೂರು ಜನ ಮೇಡಮ್ಗಳಿದ್ದಾರೆ, ಅವರೆಲ್ಲ ಕೂಡ ಸೇರಿ ನಿಮ್ಗೆಲ್ಲರೂ ಕೂಡ ಒಂದು ಗಿಫ್ಟ್ಗಳನ್ನ ತಂದಿದ್ದಾರೆ ಮಕ್ಕಳು. ಅಂದರೆ ಉಡುಗೊರೆ ಅವ್ರು ಏನೋ ಕೊಡ್ಬೋದು ಪ್ರೀತಿಯಿಂದ ಏನು ಕೊಟ್ಟರು ಕೂಡ ಅದನ್ನು ನೀವು ಸ್ವೀಕರಿಸ್ತೀರಿ. ಮತ್ತು ಗೆದ್ದವ್ರಿಗೆ ವಿಶೇಷವಾದಂಥ ಬಹುಮಾನಗಳಿದೆ ಮಕ್ಕಳೇ. ಈ ಒಂದು ಕಾರ್ಯಕ್ರಮ ಏನು ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮಕ್ಕೆ ಸಹಕರಿಸಿದ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ನಮನವನ್ನು ಸಲ್ಲಿಸ್ತೀನಿ ಮಕ್ಕಳೇ. ನಮ್ಮ ಮಕ್ಕಳೇ, ಇದು ಮಿಯಾ ಮಿಯಾ ಪೆನ್ ನಿಮ್ದು. ಹಾಂ
ಚಿಕ್ಕ ಮಕ್ಳು ಪೆನ್ಸಿಲ್.
ಹಾಂ ಹಾಂ ಚಿಕ್ಕ ಮಕ್ಕಳು ಪೆನ್ಸಿಲ್ ಕೊಟ್ಬಿಡೋದಾ? ತೊಳಿ ಸರ್. ಆಯ್ತಾ? ವಿಶೇಷವಾಗಿ ಅದು ಕೊಡಲ್ಲ, ತಾಳಿ. ಪೆನ್ಸಿಲ್ ಇದೆಯಲ್ಲ ಹಿಂದ್ಗಡೆ ನಿಮಗೆ ಓದಿಲ್ಲ ಚಿನ್ನ ಸಣ್ಣ ಮಕ್ಕಳು ಬರಪ್ಪ ಇಲ್ಲಿ.
ಸೌಭಾಗ್ಯ.
ಕೊಡು ಕೊಡು ಕೊಡು. ಸಣ್ಣ ಮಕ್ಕಳು, ಸಣ್ಣ ಮಕ್ಕಳಿಗೆ ಪುಟ್ಟ. ಹಾಂ, ತಗೊಂಡ.
ಆ ಪೆನ್ ಬೇಡ, ಈ ಪೆನ್ ಬೇಡ ಅಂದ್ರೆ?
ಕೊಟ್ಟರೆ ಬೇಡ, ಆ? ಯಾರೋ ಶಾಲಾ ವ್ಯಾಪ್ತಿಯ ಒಳಗೆ, ಶಾಲಾ ವ್ಯಾಪ್ತಿಯಲ್ಲಿ ಸುಮಾರು 100 ಮೀಟರ್ ವ್ಯಾಪ್ತಿಯಲ್ಲಿ ಮದ್ಯಪಾನ ಮಾಡ್ತಾ ಇರ್ಬೋದು ಅಥವಾ ಧೂಮಪಾನ ಮಾಡ್ತಾ ಇರ್ಬೋದು, ನೀವು ಕಾಣ್ತೀರಾ ಅನ್ಕೊಳ್ಳೋಣ. ನಾವು ಮಕ್ಕಳಾದಂತ ನಾವುಗಳು ಶಾಲೆಯಿಂದ ಹೋಗ್ತೀವಿ, ಅವ್ರಿಗೆ ಒಂದು ಗುಲಾಬಿ ಹೂವನ್ನ ಕೊಡ್ತೀವಿ. ಆ ಗುಲಾಬಿ ಹೂವನ್ನ ಕೊಡೋದ್ರ ಮೂಲಕ, ಅಣ್ಣ, ನಮ್ಗಿಂತ ಸ್ವಲ್ಪ ದೊಡ್ಡವರಾದ್ರೆ, ಅಣ್ಣ, ಇನ್ ಮುಂದೆ ನೀನು ಧೂಮಪಾನವನ್ನು ಮಾಡಬೇಡ ಅಂತ ಹೇಳ್ತೀವಿ. ಇವತ್ತು ಗುಲಾಬಿ ಆಂದೋಲನ ಆ ರೀತಿಯಾಗಿ.